ಗುರುವಾರದಂದು ಪೂಜೆ ಈ ರೀತಿ ಮಾಡಿದ್ರೆ ಸಾಕು ಇಷ್ಟಾರ್ಥ ಈಡೇರುತ್ತೆ. ಶಿರಡಿ ಸಾಯಿ ಬಾಬಾ ಒಬ್ಬ ಸಂತರಂತೆ ಸರಳವಾಗಿ ಬದುಕಿದವರು. ಯಾವುದೇ ಧರ್ಮ, ಜಾತಿ ನೋಡದೆ ಪ್ರತಿಯೊಬ್ಬರಿಗೂ ಪ್ರೀತಿ ಹಂಚಿ ಪ್ರೇಮದಿಂದ ಕಂಡಿದ್ದರು. ಸಾಯಿಬಾಬಾ ಶಿರಡಿ ಸಾಯಿ ಬಾಬಾನ ಪವಾಡಗಳು ಒಂದೆರಡಲ್ಲ. ಇಂದಿಗೂ ಬಾಬಾನನ್ನು ಅಷ್ಟೇ ನಂಬಿಕೆಯಿಂದ ಪೂಜಿಸುವುದರಿಂದ ಅನೇಕ ಒಳಿತು ಕಾಣುತ್ತೇವೆ ಎಂದು ಭಕ್ತರು ಹೇಳಿದ್ದನ್ನು ಕೇಳಿದ್ದೇವೆ. ಗುರುವಾರ ಶಿರಡಿ ಸಾಯಿಬಾಬಾನಿಗೆ ಮೀಸಲಾಗಿದೆ. ಕೆಲವರು ಸಾಯಿಬಾಬಾರನ್ನು ದೇವರೆಂದು ಪರಿಗಣಿಸುತ್ತಾರೆ ಮತ್ತೆ ಕೆಲವರು ಅವರನ್ನು ಅವತಾರ ಎಂದು ಕರೆಯುತ್ತಾರೆ. ಇನ್ನು ಗುರುವಾರದಂದು ನಿಯಮಬದ್ಧವಾಗಿ ಶಿರಡಿ ಬಾಬಾನನ್ನು ಪೂಜಿಸಿದರೆ ಸಂಕಷ್ಟಗಳು ನಿವಾರಣೆ ಆಗುತ್ತದೆ. ದೇಶದ ಶ್ರೀಮಂತ ದೇಗುಲಗಳಲ್ಲಿ ಶಿರಡಿಯ ಸಾಯಿ ಬಾಬಾ ಮಂದಿರ ಕೂಡ ಒಂದು. ಕಲಿಯುಗದ ಬಂಧುವಾಗಿ ಬಾಬಾ ಅನೇಕ ಜನರ ಕಷ್ಟಗಳ ನಿವಾರಣೆ ಮಾಡುತ್ತಾನೆ ಎಂಬ ನಂಬಿಕೆ ಇದೆ. ಇದೇ ಕಾರಣಕ್ಕೆ ಇಂದಿಗೂ ಶಿರಡಿ ಬಾಬಾನ ಮಂದಿರಕ್ಕೆ ಅನೇಕ ಭಕ್ತರು ಹರಿದು ಬರುತ್ತಾರೆ. ಸತ್ಯಸಾಯಿ ಅಷ್ಟೋತ್ತರ ನಾಮವಳಿ ಪಠಿಸಿ, ನೆಮ್ಮದಿ ನಿಮ್ಮದಾಗುತ್ತೆ. ರಾಮರಾಜ್ಯ ಸ್ಥಾಪಿಸಬೇಕಾದರೆ ಪ್ರೇಮರಾಜ್ಯ ಸ್ಥಾಪಿಸಬೇಕು. ಸದ್ಗುರು ಮನದಾಳದ ಮಾತು. ಸರಳತೆಯ ಸಂತ ಶಿರಡಿ ಸಾಯಿ ಬಾಬಾ ಒಬ್ಬ ಸಂತರಂತೆ ಸರಳವಾಗಿ ಬದುಕಿದವರು. ಯಾವುದೇ ಧರ್ಮ, ಜಾತಿ ನೋಡದೆ ಪ್ರತಿಯೊಬ್ಬರಿಗೂ ಪ್ರೀತಿ ಹಂಚಿ ಪ್ರೇಮದಿಂದ ಕಂಡಿದ್ದರು. ಇಂದು ಕೂಡ ಶಿರಡಿ ಸಾಯಿ ಬಾಬಾನನ್ನು ಜಾತಿ, ಧರ್ಮ ನೋಡದೆ ಎಲ್ಲ ಭಕ್ತರು ಪೂಜಿಸುತ್ತಾರೆ. ಬಾಬಾ ಕೂಡ ತನ್ನ ಭಕ್ತರ ಮನವಿಯನ್ನು ಆಲಿಸುತ್ತಾರೆ ಎಂಬ ನಂಬಿಕೆ ಇದೆ. ಗುರುವಾರದಂದು ಈ ರೀತಿ ಸಾಯಿಬಾಬಾನ ಪೂಜೆ. ಇನ್ನು ಗುರುವಾರ ಬಾಬಾನ ಪೂಜೆಗೆ ವಿಶೇಷ ದಿನವಾಗಿದೆ. ಈ ದಿನದಂದು ಬಾಬಾ ಅವರ ಪೂಜೆ ಮಾಡಿ ಮಂತ್ರ ಪಠಿಸುವುದರಿಂದ ಅವರು ವಿಶೇಷ ಅನುಗ್ರಹ ಪಡೆಯಬಹುದಾಗಿದೆ. ಪ್ರತಿ ಗುರುವಾರ 9 ವಾರಗಳ ತನಕ ಸಾಯಿಬಾಬಾ ವ್ರತ ಮಾಡಬೇಕು. ಪ್ರತಿ ಗುರುವಾರ ಬೆಳಗ್ಗೆ 9 ಗಂಟೆಗೆ ಬಾಬಾ ಪೂಜೆ ಮಾಡಬೇಕು. ಮನೆಯ ಒಂದು ಭಾಗದಲ್ಲಿ ಅಥವಾ ದೇವರ ಮನೆಯಲ್ಲಿ ಒಂದು ಮಣೆಯಿಟ್ಟು ಆ ಮನೆಯ ಮೇಲೆ ಬಾಬಾರ ವಿಗ್ರಹವನ್ನು ಇಟ್ಟು ಪೂಜೆ ಮಾಡಬೇಕು. ಬಾಬಾ ವಿಗ್ರಹವನ್ನು ನೆಲದ ಮೇಲೆ ಇಡಬಾರದು. ಬಾಬಾ ವಿಗ್ರಹವನ್ನು ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿ ಇಟ್ಟಿರಬೇಕು. ಯಾವ ಜಾಗದಲ್ಲಿ ಮೂರ್ತಿಯನ್ನು ಪ್ರತಿಷ್ಠಾಪಿಸುತ್ತಾರೆ ಆ ಜಾಗವನ್ನು ಮೊದಲು ಶುಚಿಗೊಳಿಸಿ, ರಂಗೋಲಿ ಇಟ್ಟು, ಅದರ ಮೇಲೆ ಪೀಠವನ್ನು ಇಟ್ಟು ಅದರ ಮೇಲೆ ಒಂದು ಬಿಳಿ ವಸ್ತ್ರವನ್ನು ಹಾಸಿ ಅದರ ಮೇಲೆ ಬಾಬಾ ವಿಗ್ರಹವನ್ನು ಪ್ರತಿಷ್ಠಾಪಿಸಬೇಕು. ಬಳಿಕ ದೀಪ ಹಚ್ಚಿ, ಹೂವಿನ ಅಲಂಕಾರ ಮಾಡಿ, ಬಾಬಾಗೆ ಪೂಜೆ ಮಾಡಿ, ನೈವೇದ್ಯ ಅರ್ಪಿಸಬೇಕು. ಈ ವೇಳೆ ಹಲವು ವಿಧದ ಹೂವುಗಳಿಂದ ಬಾಬಾಗೆ ಅರ್ಚನೆ ಮಾಡಬೇಕು. ಬಳಿಕ ಓಂ ಸಾಯಿ ದೇವಾಯ ನಮಃ ಮಂತ್ರವನ್ನು 108 ಬಾರಿ ಜಪಿಸಬೇಕು. ಸಾಯಿಬಾಬಾ ವ್ರತಾಚರಣ ಕುರಿತು ಪುಸ್ತಕಗಳು ಲಭ್ಯವಿದ್ದು, ಅದರ ಅನುಸಾರ ಪೂಜೆ ಅನುಸರಿಸಬೇಕು. ಈ ಪುಸ್ತಕದಲ್ಲಿ ಬಾಬಾರ ಪವಾಡ ಕಥೆಗಳನ್ನು ಕೊಟ್ಟಿದ್ದು, ಅವುಗಳನ್ನು ಮೊದಲ ಪುಟದಿಂದ ಕೊನೆಯ ಪುಟದವರೆಗೂ ಓದಬೇಕು.
ಪೂಜೆ ಮಾಡುವಾಗ ಉಪವಾಸವಿದ್ದು ಪೂಜೆ ಮಾಡಬೇಕು. ದಿನದ ಅಂತ್ಯ ಉಪವಾಸ ಮುರಿಯುವಾಗ ಬಾಬಾರಿಗೆ ದೀಪ ಹಚ್ಚಿ, ಕರ್ಪೂರ ಹಚ್ಚಿ, ನೈವೇದ್ಯ ಅರ್ಪಿಸಿ ನಂತರ ಊಟ ಮಾಡಬೇಕು. ಒಂಬತ್ತನೇ ದಿನದಂದು ಪೂಜೆ ಮಾಡಿದ ನಂತರ ಪೂಜೆಯಲ್ಲಿ ಮಾಡಿದ ತಪ್ಪುಗಳನ್ನು ಕ್ಷಮಿಸುವಂತೆ ಪ್ರಾರ್ಥಿಸಬೇಕು. ಅದರ ನಂತರ ಉದ್ಯಪನವನ್ನು ಮಾಡಬೇಕು. ಈ ದಿನದಂದು ಕನಿಷ್ಠ 5 ಬಡವರಿಗೆ ಅನ್ನದಾನ ಮಾಡಿ, ಇಲ್ಲ ಸಾಧ್ಯವಾದ ದಾನ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.